ಸ್ನೇಹಿತರೆ ನಮಸ್ಕಾರ, ಸಂಚಾರಿ ಸತೀಶ್ ಮಾತಾಡೋದು. ಏನಪ್ಪ ವಿಚಾರ ಅಂತ ಅಂದರೆ, ಇವತ್ತು ಏನು ಕರ್ನಾಟಕ ಚಾಲಕರ ಯೂನಿಯನ್ನಿಂದ ಒಂದು ಏನೋ ಒಂದು ಸದಸ್ಯತ್ವ ಅಭಿಯಾನ ಮತ್ತು ಏನು ಸದಸ್ಯತ್ವ ಆಗಿರೋವಂಥದ್ದು I D ಕಾರ್ಡನ್ನು ವಿತರಣೆ ಮಾಡುವಂಥ ಒಂದು ಸಣ್ಣ ಕಾರ್ಯಕ್ರಮವನ್ನು ಒಂದು ನಂದಿನಿ ಲೇಔಟ್ ಭಾಗದಲ್ಲಿ ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಆಟೋ ಘಟಕದ ಅಧ್ಯಕ್ಷರು ಎಲ್ಲರೂ, ನಮ್ಮ ಚಾಲಕರೆಲ್ಲರೂ ಸೇರಿ ಒಂದು ಒಂದು ಸಹ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗಿಯಾಗಿದ್ದರು. ಯಾರೇ ಆಗಲಿ ಚಾಲಕರಿಗೆ ನಾವು ಒಂದೇನೇ ಹೇಳೋದು, ದಯಮಾಡಿ ನೀವು ಸಂಘಟನೆಯಲ್ಲಿ ಇರ್ತಕ್ಕಂಥವ್ರು ದಯಮಾಡಿ ಎಲ್ಲರೂ ಕೂಡ ನಿಮ್ಮ ಡಿ ಎಲ್ ಆಗಿರ್ಬೋದು, ಯೂನಿಫಾರ್ಮ್ ಆಗಿರ್ಬೋದು, ಗಾಡಿ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಪ್ರತಿಯೊಂದನ್ನು ಕೂಡ ನೀವು ಗಾ ಗಾಡಿಯಲ್ಲಿ ಇರ್ತಕ್ಕಂಥ ಕೆಲಸವನ್ನು ಮಾಡಿ. ನೋಡಿ, ಯಾವುದೇ ಒಂದು ಇನ್ಸ್ಪೆಕ್ಟ್ರ್ ಮತ್ತೊಂದು ಅವರಿಗೆ ನಾವು ಸಾಲ ಹೊಡೆಯೋದು ಬಿಟ್ಟು ನಮ್ದೇನು ಇಲ್ಲದ ಹೋದಂಥ ಸಂದರ್ಭದಲ್ಲಿ ಅವರಿಗೆ ಸಾಲ ಹೊಡಿಬೇಕಾಗ್ತದೆ. ಹಾಗಾಗಿ ಫಸ್ಟು ನಾವು ಪ್ರಿಫರೆನ್ಸ್ ಆಗಿ ನಾವು ಕರೆಕ್ಟಾಗಿದ್ದರೆ ನಮ್ಮ ಯಾವ ಅಧಿಕಾರಿನೂ ಕೂಡ ಪ್ರಶ್ನೆ ಮಾಡೋಕ್ಕಾಗಲ್ಲ. ಹಾಗಾಗಿ ನಾವೇ ಅವರನ್ನು ನೇರವಾಗಿ ಏನ್ರಿ ನಿಮ್ಮದು ಏನು ಪ್ರಾಬ್ಲಮ್ ಅಂತ ಕೇಳ್ಬೋದು. ಇಲ್ಲ ಅಂತಂದರೆ ನಾವು ಅವ್ರಿಗೆ ಖಾಲಿ ಬೀಳ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಹಾಗಾಗಿ ಪ್ರತಿಯೊಬ್ಬ ಚಾಲಕನೂ ಕೂಡ ಎಲ್ಲ ಜಾಗೃತರಾಗಿರಿ. ದಯಮಾಡಿ ಎಲ್ಲರೂ ಸಂಘಟನೆಯಲ್ಲಿ ಇರುವಂಥವ್ರು ಮತ್ತು ಅಸಂಘಟಿತದಲ್ಲಿ ಇರುವಂಥವ್ರು ದಯಮಾಡಿ ಅಸಂಘಟಿತ ಚಾಲಕರು ಸಂಘಟನೆ ಬರ್ತಕ್ಕಂಥ ಕೆಲಸವನ್ನು ಮಾಡಿ. ಯಾಕೆ ಅಂತ ಅಂದರೆ ಯಾವ ಯಾವ್ಯಾವ ರೀತಿ ಕಾನೂನು ಪ ಸಲಹೆಗಳಾಗಿರ್ಬೋದು, ಹಲವಾರು ವಿಚಾರಗಳ ಬಗ್ಗೆ ಸಂಘಟನೆಯಲ್ಲಿ ತಿಳಿಸ್ಕೊಳ್ತಕ್ಕಂಥ ಕೆಲಸವನ್ನು ನಮ್ಮ ಅಧ್ಯಕ್ಷರಲ್ಲಿ, ಮ- ನಮ್ಮ ಆಟೋ ಅಧ್ಯಕ್ಷರಲ್ಲಿ ಎಲ್ಲರೂ ಕೂಡ ಮಾಡ್ತಾರೆ, ನಾವು ಕೂಡ ಮಾಡ್ತೀವಿ. ಹಾಗಾಗಿ ಈ ವಿಚಾರವನ್ನು ಹಂಚ್ಕೊಳ್ಳೋಕ್ಕೋಸ್ಕರ ನಮ್ಮೆಲ್ಲ ಆ, ಚಾಲಕರ ಕುಟುಂಬ ಎಲ್ಲರೂ ಸೇರಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಭಾಳ ಯಶಸ್ವಿ ಕಂಡಿದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಎಲ್ಲರೂ ಕೂಡ ಆಟೋ ಚಾಲಕರು ಜಾಗೃತಿಯಿಂದ ಗಾಡಿ ಓಡಿಸಿ ಅನ್ನೋದನ್ನು ನಾನು ಈ ಮುಖಾಂತರ ನಮ್ಮೆಲ್ಲ ಆಟೋ ಚಾಲಕರಿಗೆ ಹೇಳಕ್ ಬಯಸ್ತೇನೆ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.